Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗಾಯ್ಸ್, ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಡ್ಯೂಟಿಗೆ ಹೊರಡಬೇಕು. ಅದಕ್ಕಿಂತ ಮುಂಚೆ ನಿಮ್ಗೆಲ್ಲರಿಗೂ ಒಂದು ವಿಡಿಯೋ ಮಾಡಿ ಹಾಕೋಣ, because ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರ್ತೀರ ವಿಡಿಯೋಗೆ ಅಂತ ವಿಡಿಯೋನ ಮಾಡ್ತಾ ಇದ್ದೀನಿ. ತಿಂಡಿ ಎಲ್ಲ ಮುಗೀತು, ಎಲ್ಲ ಕೆಲಸನೂ ಮುಗಿಸ್ದೆ, ಹಾಗೆಯೇ ಪಾಪನು ಕೂಡ ರೆಡಿ ಮಾಡಿದ್ದೀನಿ. ಆಮೇಲೆ ಅವನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ನಾನು ಕೂಡ ಡ್ಯೂಟಿಗೆ ಹೊರಡಬೇಕು. ಗಾಯ್ಸ್, ಏನಪ್ಪ ಅಂತ ಅಂತ ಅಂದರೆ ಈಗ ನಾಳಿದ್ದು ಬಂದು ಹುಣ್ಣಿಮೆ ಇದೆ ಅಲ್ವಾ?
ಕೂಲು ಬೇಡ.
ಇರು ಮನೆ. ಹಾಂ, ನಾಳಿದ್ದು ಬಂದು ಹುಣ್ಣಿಮೆ ಇದೆ ಅಲ್ವಾ? ಹುಣ್ಣಿಮೆ ಪ್ಲಸ್ chandragrahana ಎರಡೂ ಕೂಡ ಇದೆ ಅಲ್ವಾ? ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಗಾಯ್ಸ್, ಹುಣ್ಣಿಮೆ ಹಾಗೂ ಅಮಾವಾಸ್ಯೆನಲ್ಲಿ ಮಾಡುವಂಥ ಪ್ರಯೋಗಗಳು ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಒಂದು ಗುಡ್ ರಿಸಲ್ಟ್ನ ಕೊಡುತ್ತೆ ಅಂತಲೇ ಹೇಳ್ಬೋದು, ಆಯಿತಾ? ಯಾಕಂದರೆ ತುಂಬಾ ಒಂದು ನೆಗೆಟಿವಿಟಿ ಅನ್ನೋದು ತುಂಬಾ ಆವರಿಸ್ಕೊಂಡಿರುತ್ತೆ. ಈ ಅಮಾವಾಸ್ಯೆ ದಿನ ಆಗಿರಬಹುದು, ಹುಣ್ಣಿಮೆ ದಿನ ಆಗಿರಬಹುದು, ಹಾಗೆಯೇ ಅಮಾವಾಸ್ಯೆ ಹುಣ್ಣಿಮೆ ಹಿಂದಿನ ದಿನ ಮುಂದಿನ ದಿನ ಕೂಡ ಆ ಶಕ್ತಿ ಅನ್ನೋದು, ಅಂದರೆ ಒಂದು ನೆಗೆಟಿವಿಟಿ ಶಕ್ತಿ ಅನ್ನೋದು ಎಲ್ಲ ಕಡೆನೂ ಸಂಚಾರ ಮಾಡ್ತಾ ಇರುತ್ತೆ, ಸರಿನಾ? ಯಾರ ಮನೇಲಿ ಒಂದು ದಾರಿದ್ರ್ಯ ಅನ್ನೋದು ಇದೆ, ಒಂದು ನೆಗೆಟಿವಿಟಿ ಅನ್ನೋದು ಇದೆ, ಅವರಿಗೆ ಬಂದು ತುಂಬಾ ಕಾಟನ ಕೊಡುತ್ತೆ, ಓಕೆನಾ? ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ, ಅದ್ರ ಜೊತೆಗೆ ಗಾಯ್ಸ್ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ, ಈಗ ಒಬ್ರು ಯಾರೋ ಒಬ್ರು ಹುಷಾರ್ ತಪ್ಪಿರ್ತಾರೆ ಅಂತ ಅಂದ್ಕೊಳ್ಳಿ. ಸೊ ಏನೋ ಒಂದು ತಂತ್ರನ ಮಾಡಿ ರೋಡಿಗೆ ಹಾಕಿ ಅಂತಂದರೆ ಮೂರು ದಾರಿಗೆ ಹಾಕಿ ಅಲ್ಲಿ ಹಾಕಿದ್ಮೇಲೆ ನಿಮಗೆ ಸರಿಯಾಗುತ್ತೆ ಅಂತ ಕೆಲವೊಬ್ರು ಹೇಳಿರ್ತಾರೆ, ಸರಿನಾ? ಕೆಲವೊಂದು ಯಾರೋ ಒಬ್ರು ಪೂಜಾರರು ಯಾರೋ ಹೇಳಿರ್ತಾರೆ, ಇಲ್ಲ ಅವರೇ ಮಾಡಿರ್ತಾರೆ, ಅದನ್ನು ನೀವು ತುಳಿಬಿಟ್ಟಿರ್ತೀರ. ಅದರಿಂದನೂ ಕೂಡ ನೀವು ಆರೋಗ್ಯದಲ್ಲಿ ಸಮಸ್ಯೆ ಏರುಪೇರು ಆಗ್ತಾ ಇರುತ್ತೆ, ಓಕೆನಾ? ಈ ಎಲ್ಲ ಸಮಸ್ಯೆಗಳನ್ನು ನೀವು ನಿವಾರಿಸ್ಕೊಳ್ಬೇಕು ಅಂತಂದರೆ ಈ ಹುಣ್ಣಿಮೆ ದಿನ ಆಗಿರಬಹುದು, ಅಮಾವಾಸ್ಯೆ ದಿನ ಆಗಿರಬಹುದು, ಸ್ನಾನ ಮಾಡುವ ನೀರಿಗೆ ಕೆಲವೊಂದು ಪದಾರ್ಥಗಳನ್ನ ನಾನು ಹೇಳ್ತೀನಿ ಇವಾಗ ಯಾವ ಯಾವ ಪದಾರ್ಥಗಳು ಅಂತ. ಆ ಪದಾರ್ಥಗಳನ್ನ ಹಾಕೊಂಡು ನೀವು ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವ ಯಾವುದೇ ಒಂದು ದೋಷ ಆಗಿರಬಹುದು, ಸರಿನಾ? ಶನಿ ದೋಷ ಆಗಿರಬಹುದು, ಗ್ರಹ ದೋಷ ಆಗಿರಬಹುದು, ಹಾಗೆಯೇ ಹಣದ ಸಮಸ್ಯೆ ಏನಾದರೂ ಮನೆಯಲ್ಲಿ ನಿಮಗೆ ಕಾಡ್ತಾ ಇರಬಹುದು, ಇಲ್ಲ ಅಂತಂದರೆ ಆರೋಗ್ಯದ ಸಮಸ್ಯೆ ಆಗಿರಬಹುದು. ನಾನು ಆವಾಗಲೇ ಹೇಳಿದ್ನಲ್ಲ, ನೀವು ಆರೋಗ್ಯದಲ್ಲಿ ಚೆನ್ನಾಗೇ ಇರ್ತೀರಾ, ಡಾಕ್ಟರ್ ಎಲ್ಲರಿಗೂ ಕೂಡ ತೋರಿಸ್ತೀರಾ ಅಂದರೂ ಕೂಡ ಡಾಕ್ಟರ್ ಹೇಳ್ತಾರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ, ಅಂದರೂ ನಿಮಗೆ ಆರೋಗ್ಯದಲ್ಲಿ ಏರುಪೇರು ಇರುತ್ತೆ, ಸರಿನಾ? ಯಾಕೆ ಈ ಥರ ಆಗ್ತಾ ಆಗ್ತಾ ಇದೆ ಅಂತ ತುಂಬಾ ತಲೆ ಕೆಡಿಸ್ಕೊಂಡು ಒದಾಡ್ತಾ ಇರ್ತೀರಾ. ಸೊ ಬಂದು ನಿಮಗೆ ಏನೋ ಒಂದು ಪ್ರಾಬ್ಲಮ್ ಈ ರೀತಿ ಯಾವುದೋ ಒಂದು ದಾಟಿರ್ತೀರಾ ರೋಡಲ್ಲಿ, ಇಲ್ಲ ಅಂತಂದರೆ ನಿಮ್ಮಲ್ಲಿರುವ ಯಾವುದೋ ಒಂದು ದೋಷ ನಿಮ್ಮನ್ನು ಕಾಡ್ತಾ ಇರುತ್ತೆ, ಶನಿ ದೋಷ ಆಗಿರಬಹುದು, ಇಲ್ಲ ಗ್ರಹಗತಿಗಳ ದೋಷ ಆಗಿರಬಹುದು, ಯಾವುದೋ ಒಂದು ದೋಷ ನಿಮ್ಮನ್ನು ಕಾಡ್ತಾ ಇರುತ್ತೆ, ಓಕೆನಾ? ಅದರಿಂದನೂ ನಿಮಗೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇರಬಹುದು. ಸೊ ಇವಾಗ ಇವತ್ತು ನಾನು ಹೇಳುವಂಥ ಈ ರೆಮಿಡಿನ ಅಂತಂದರೆ ಸ್ನಾನ ಮಾಡುವ ನೀರಿಗೆ ಈ ಪದಾರ್ಥಗಳನ್ನ ನೀವು ಹಾಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಮಲ್ಲಿರುವ ಸಮಸ್ಯೆಗಳು ಸರ್ವ ಅಂದರೆ ಸಕಲ ಸಂಕಷ್ಟಗಳು ನಿಮಗೆ ಕ್ಲಿಯರ್ ಆಗುತ್ತೆ, ಸರಿನಾ? ಸೊ ಬನ್ನಿ, ಅದು ಯಾವ್ಯಾವ ಪದಾರ್ಥಗಳು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ.
ಸಪೋರ್ಟೆ.
ಹಾಗೆಯೇ ಲೈಕ್ ಮಾಡೋದನ್ನ ಮರಿಬೇಡಿ. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ ಗಾಯ್ಸ್, ನಿಮ್ಮ ಒಂದು ಲೈಕ್ ಇನ್ನೊಬ್ಬರಿಗೆ ಹೆಲ್ಪ್ ಆಗುತ್ತೆ, ಯೂಸ್ ಆಗುತ್ತೆ ಯೂಸ್ ಆಗುತ್ತೆ ಅಂತಂದರೆ ಲೈಕ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅನ್ನೋದು ನನ್ನ ಭಾವನೆ, ಓಕೆನಾ? ಹೇಗೆ ಮೇಡಮ್ ಅಂತ ನೀವು ಕೇಳ್ಬೋದು.
ನಿಮ್ಮ ಒಂದು ಲೈಕ್ ಇನ್ನೊಬ್ಬರು ಕಷ್ಟಕ್ಕೆ ಅಂತಂದರೆ ನೀವು ಒಂದು ಲೈಕ್ ಕೊಟ್ಟರೆ ಗಾಯ್ಸ್ ಆಲ್ಮೋಸ್ಟ್ ಎಲ್ಲ ಕಡೆ ವಿಡಿಯೋ ಲೀಕ್ ಆಗುತ್ತೆ, ಸರಿನಾ? ನಿಮ್ಮ ಥರನೇ ಇಲ್ಲ ನಮ್ಮ ಥರನೇ ತುಂಬಾ ಕಷ್ಟಪಡೋರು ಕೂಡ ಇರ್ತಾರೆ, ಆಯಿತಾ? ಈಗ ಮನುಷ್ಯ ಅಂತ ಅಂದಮೇಲೆ ಕಷ್ಟ ಪಟ್ಟೆ ಪಡ್ತಾನೆ ಅಲ್ವಾ? ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಅದೇ ರೀತಿ ದೇವರು ಕಷ್ಟ ಕೊಟ್ಮೇಲೆ ಏನಾದರೂ ಒಂದು ಪರಿಹಾರನೂ ಕೂಡ ಕೊಟ್ಟಿರ್ತಾನೆ. ಅದನ್ನು ನಾವು ಕೆಲವೊಂದು ವಿಡಿಯೋಗಳ ಮುಖಾಂತರ ಇಲ್ಲ ದೊಡ್ಡವರು ಹೇಳೋ ಮುಖಾಂತರ ಮಾತನ್ನ ಕೇಳಿ ನಾವು ಕೆಲವೊಂದು ಪರಿಹಾರಗಳನ್ನ ನಾವು ಮನೇಲೆ ಮಾಡ್ಕೊಳ್ಳೋದ್ರಿಂದ ಸರ್ವ ಸಕಲ ಸಂಕಷ್ಟಗಳು ಇದ್ರೂ ಅದು ಕ್ಲಿಯರ್ ಆಗ್ತಾ ಹೋಗುತ್ತೆ, ಸರಿನಾ? ಸೊ ಹಾಗಾಗಿ ನಿಮ್ಮ ಒಂದು ಲೈಕ್ ಇನ್ನೊಬ್ರಿಗೆ ಸೇವ್ ಆಗುತ್ತೆ, ಇನ್ನೊಬ್ರು ಲೈಫ್ನ ಸೇವ್ ಮಾಡುತ್ತೆ ಅಂತಂದರೆ ಲೈಕ್ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅಂದ್ಕೊಳ್ತೀನಿ. ನೀವೇನು ದುಡ್ಡು ಕೊಡ್ಬೇಕಾ ಲೈಕ್ ಕೊಡೋಕ್ಕೆ? ಇಲ್ಲ ಅಲ್ವಾ? ನಾನೇನೋ ಲೈಕ್ ಕೊಟ್ಟ ತಕ್ಷಣ ವ್ಯೂಸು ಕಮೆಂಟ್ಸ್ಗೋಸ್ಕರ ನಾನು ಹೇಳ್ತೀನಿ ಗಾಯ್ಸ್. ಯಾಕಂದರೆ ಕಷ್ಟ ಅನ್ನೋದು ಪ್ರತಿಯೊಬ್ಬ ಮನುಷ್ಯಗೂ ಕೂಡ ಕಾಡುತ್ತೆ. ಅದರಲ್ಲೂ ಹಣದ ಸಮಸ್ಯೆ ಅಂತ ಬಂದ್ರಂತೂ ಪ್ರತಿ ಯಾ ಎಲ್ಲರಿಗೂ ಕೂಡ. ಕೆಲವೊಬ್ರಿಗೆ ಏನಂತಂದರೆ ಗಾಯ್ಸ್, ಕೆಲವೊಬ್ರಿಗೆ ಹಣದ ಸಮಸ್ಯೆ ಇರುತ್ತೆ, ಇನ್ನೊಬ್ರಿಗೆ ಏನಂತಂದರೆ ಹಣನೇ ಹಣನೇ ಸಮಸ್ಯೆ ಆಗ್ಬಿಡುತ್ತೆ. ಆ ರೀತಿ ಎಲ್ಲ ತುಂಬ ಜನ ಯಾವುದಾದ್ರೂ ಒಂದು ಕಷ್ಟಗಳಲ್ಲಿ ಒದಾಡ್ತಾ ಇರ್ತೀರ ಅಲ್ವಾ? ಸೊ ಹಾಗಾಗಿ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕೆಲವೊಂದು ಅಂತಂದರೆ ತುಂಬಾ ದುಡ್ಡು ಖರ್ಚು ಮಾಡಿ ಮಾಡುವಂಥ ಪ್ರಯೋಗಗಳಂತೂ ನಾನು ಹೇಳೋದಿಲ್ಲ. ಮನೆಯಲ್ಲೇ ನೀವು ಕೆಲವೊಂದು ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಮಾಡುವಂಥ ರೆಮಿಡಿನ ನಾನು ನಿಮಗೆ ಶೇರ್ ಮಾಡೋದು, ಓಕೆನಾ? ಓಕೆ ಗೈಸ್, ಬನ್ನಿ ಯಾವ ರೀತಿ ರೆಮಿಡಿನ ಮಾಡ್ಕೊಳ್ಳೋದು ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಓಕೆ ಗೈಸ್, ಇವತ್ತಿನ ಟಾಪಿಕ್ ಬಗ್ಗೆ ಬರೋದಾದರೆ ಇದರಿಂದ ಏನು ಯೂಸು ಅಂತ ನಾನು ನಿಮಗೆ ಹೇಳ್ತೀನಿ. ಈ ರೀತಿ ನೀವು ಸ್ನಾನ ಮಾಡೋ ನೀರಿಗೆ ಪ ಈ ಪದಾರ್ಥಗಳನ್ನ ನೀವು ಹಾಕೊಂಡು ಸ್ನಾನ ಮಾಡೋದ್ರಿಂದ ಕೆಲವೊಂದು ದೋಷಗಳು ಇರುತ್ತೆ. ಮನುಷ್ಯನ ಇದರಲ್ಲಿ ದೋಷಗಳು ಬಂದರೂ ಕೂಡ ಎಲ್ಲ ಎಷ್ಟೊಂದು ಕಷ್ಟ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾನೆ, ಆಯಿತಾ? ಆ ಕೆಲವೊಂದು ದೋಷಗಳು ಶನಿ ದೋಷ ಆಗಿರಬಹುದು, ಗ್ರಹ ದೋಷ ಆಗಿರಬಹುದು. ಈ ರೀತಿ ದೋಷಗಳನ್ನ ನಿವಾರಣೆ ಮಾಡೋಕ್ಕೋಸ್ಕರನೇ ಈ ರೀತಿ ಹುಣ್ಣಿಮೆ ಹಾಗೂ ಇಲ್ಲ ಅಂತಂದರೆ ಅಮಾವಾಸ್ಯೆ ದಿನ, ಈಗ ಹುಣ್ಣಿಮೆ ಇದೆ ಅಲ್ವಾ, ಹುಣ್ಣಿಮೆ ಹಾಗೂ ಅಮಾವಾಸ್ಯೆ ದಿನ ಈ ರೀತಿ ಪದಾರ್ಥಗಳನ್ನ ನೀವು ಸೇರಿಸ್ಕೊಂಡು ಸ್ನಾನ ಸ್ನಾನ ಮಾಡುವ ನೀರಿಗೆ ಸೇರಿಸ್ಕೊಂಡು ನೀವು ಸ್ನಾನ ಮಾಡ್ಕೊಳ್ಬೇಕು, ಸರಿನಾ? ಸಕಲ ಸಂಕಷ್ಟಗಳು ಕೂಡ ದೂರ ಆಗುತ್ತೆ. ಹಣದ ಸಮಸ್ಯೆ ಇದ್ರೆ ದೂರ ಆಗುತ್ತೆ. ಹಾಗೇನೆ ಒಂದು ನೆಗೆಟಿವಿಟಿ ಏನಾದರೂ ನಿಮ್ಮ ಮೈನಲ್ಲಿ ಇದ್ರೆ ಅದು ಕೂಡ ಕಂಪ್ಲೀಟ್ ಆಗಿ ತೊಲಗಿ ಹೊರಟೋಗುತ್ತೆ, ಓಕೆನಾ? ಹಾಗೇನೆ ನಿಮ್ಮ ಮನೆಯಲ್ಲಿ ಏನೇ ಒಂದು ಸಮಸ್ಯೆಗಳು ಇದ್ರೂ ಕೂಡ ಎಲ್ಲ ಕೂಡ ತೊಲಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ರೀತಿ ನೀವು ಮಾಡ್ಕೊಳ್ಬೇಕು. ಈ ರೀತಿ ಯೂಸಸ್ಸು ಆಗತ್ತೆ ಗೈಸ್, ಸರಿನಾ? ಸೊ ನೀವು ಫಸ್ಟಿಗೆ ನೀವೇನು ಮಾಡಬೇಕು ಅಂತಂದರೆ ಗೈಸ್, ಯಾವತ್ತೂ ಅಷ್ಟೇ ನಮ್ಮ ಮನೆ ಅನ್ನೋದು ತುಂಬಾ ಕ್ಲೀನಾಗಿ ನಾವು ಇಟ್ಕೊಳ್ಬೇಕು, ಸರಿನಾ? ಕ್ಲೀನಾಗಿ ಮನೆನ ನಾವು ಇಟ್ಕೊಂಡಷ್ಟು ಯಾವುದೇ ಒಂದು ನೆಗೆಟಿವಿಟಿ ಅನ್ನೋದು ನಮ್ಮ ಮನೆಗೆ ಬರೋದಿಲ್ಲ. ಆದಷ್ಟು ನಮಗೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಯಾರ ಮನೆಯಲ್ಲಿ ಸ್ವಚ್ಛತೆ ಅನ್ನೋದು ಇರುತ್ತೋ ಅವರ ಮನೆಯಲ್ಲಿ ಖಂಡಿತವಾಗ್ಲೂ ಮಹಾಲಕ್ಷ್ಮಿ ನೆಲೆಸೇ ನೆಲೆಸ್ತಾಳೆ, ಸರಿನಾ? ಖಂಡಿತವಾಗ್ಲೂ ಅವ್ರಿಗೆ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಹಣದ ಸಮಸ್ಯೆ ಆಗಿರ್ಬೋದು, ಯಾವುದೇ ರೀತಿ ಸಮಸ್ಯೆಗಳು ಬರೋದಕ್ಕೂ ಕೂಡ ಮಹಾಲಕ್ಷ್ಮಿ ಬಿಡೋದಿಲ್ಲ, ಸರಿನಾ? ಸೊ ಹಾಗಾಗಿ ಆದಷ್ಟು ಮನೇನ ಕ್ಲೀನಾಗಿ ಸ್ವಚ್ಛವಾಗಿ ಇಟ್ಕೊಳ್ಳಿ. ಆದಷ್ಟು ಡೈಲಿ ದೇವರಿಗೆ ದೀಪನ ಹಚ್ಚಿ, ಹಾಗೆಯೇ ಪ್ರತಿ ಶುಕ್ರವಾರ ಹಾಗೆ ಮಂಗಳವಾರ ತುಪ್ಪದ ದೀಪನ ಹಚ್ಚೋದು ಮರಿಬೇಡಿ. ಅಟ್ಲೀಸ್ಟ್ ನಿಮಗೆ ಮಂಗಳವಾರ ಆಗಲ್ಲ ಅಂದ್ರೂ ವೀಕ್ಲಿ ಒನ್ಸ್ ಶುಕ್ರವಾರ ಅಂತೂ ತುಪ್ಪದ ದೀಪನ ದೇವಿಗೆ ಅರ್ಪಿಸಿ ಅಂತಂದರೆ ಹಚ್ಚಿ ನೀವು, ಸರಿನಾ? ಹಚ್ಬಿಟ್ಟು ಯಾವುದಾದ್ರೂ ಒಂದು ನೈವೇದ್ಯನ ಮಾಡಿ ಇಟ್ಕೊಳ್ಳಿ. ಹಾಗೆಯೇ ಗೈಸ್, ಈಗ ನೀವು ಭಾನುವಾರ ಬಂದು ಹುಣ್ಣಿಮೆ ಇದೆ ಅಲ್ವಾ, ಅದ್ರ ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ಹುಣ್ಣಿಮೆ ದಿನ ನೀವು ಬೆಳಿಗ್ಗೆ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ ಫಸ್ಟು, ಸರಿನಾ? ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ನೆಕ್ಸ್ಟ್ ನೀವು ಮನೆ ಸ್ವಚ್ಛಗೊಳಿಸ್ಕೊಂಡು ರಂಗೋಲೆಲ್ಲ ಹಾಕ್ಕೊಳ್ಳಿ ಹೊರಗಡೆ. ಒಬ್ಬರು ಏನು ಮಾಡ್ತಾರೆ ಅಂದರೆ ಗಾಯ್ಸ್, ಹೊಸ್ಲಿಗೆ ಬಂದು ಸ್ನಾನ ಮಾಡೋಕ್ಕಿಂತ ಮುಂಚೆನೇ ಕುಂಕುಮ ಅರಿಶಿನ ಎಲ್ಲ ಹಚ್ಬಿಟ್ಟು ರಂಗೋಲೆ ಬಿಟ್ಬಿಡ್ತಾರೆ. ಆ ಥರ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ಯಾವತ್ತೂ ಅಷ್ಟೇ ನಾವು ನಮ್ಮ ಮೈನ ನಾವು ಶುಚಿಗೊಳಿಸ್ಕೊಂಡು, ಓಕೆನಾ, ಒಂದು ಯಾವುದೇ ಒಂದು ಒಳ್ಳೆ ಕಾರ್ಯ ಮಾಡಬೇಕು ಅಂತ ಅಂದರೆ ನಾವು ಫಸ್ಟು ಸ್ನಾನನ ಮಾಡಿಕೊಂಡು ಆಮೇಲೆ ದೇವ್ರ ಮನೆಗೆ ಹೋಗಿ ಹೂವು ಎಲ್ಲ ತೆಗೆದು ಬೇರೆ ಹೂವು ಎಲ್ಲ ಮುಡಿಸಿ, ಹಾಗೆಯೇ ಅರಿಶಿನ ಕುಂಕುಮ ಎಲ್ಲ ಹೊಸ್ಲಿಗೆಲ್ಲ ಹಾಕ್ಕೊಂಡು ಆಮೇಲೆ ಹೊಸ್ಲಿಗೆ ಹೂವನ್ನ ಮುಡಿಸ್ಬೇಕು. ತುಂಬ ಜನ ನಾನು ನೋಡಿದ್ದೀನಿ ಆ ರೀತಿ ತಪ್ಪನ್ನ ಮಾಡಬೇಡಿ. ಯಾಕಂದರೆ ಅದು ಕೆಲವೊಂದು ತಪ್ಪುಗಳು ಏನಾಗುತ್ತೆ ಅಂತ ಏನಾಗುತ್ತೆ ಅಂದರೆ ಗಾಯ್ಸ್, ಕೆಲವೊಂದು ತಪ್ಪನ್ನ ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡ್ತೀವಿ, ಅದು ಕೂಡ ದೋಷಕ್ಕೆ ಕನ್ವರ್ಟ್ ಆಗುತ್ತೆ, ಸರಿನಾ? ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಯಾರು ಕೂಡ ಆ ಥರ ಮಾಡಬೇಡಿ. ಸ್ನಾನ ಮಾಡಿಕೊಂಡು ಆಮೇಲೆ ಹೊಸ್ಲಿಗೆಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ನೀವು ನೆಕ್ಸ್ಟ್ ನೀವು ದೇವ್ರಿಗೆ ದೀಪನ ಹಚ್ಕೊಳ್ಬೇಕು, ಸರಿನಾ? ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲೆ ಹಾಕಿ, ರಂಗೋಲೆ ಹಾಕ್ಬಿಟ್ಟು ನೀವು ಹೆಂಗೆ ಇಟ್ಕೋಬೇಕು ಅಂದರೆ ಗಾಯ್ಸ್, ಮನೆ ಎಂಟ್ರೆನ್ಸನ್ನ ನೀವು ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬಂದ ತಕ್ಷಣವೇ ನಿಮ್ಮ ಮನೆ ಬಿಟ್ಟು ಹೋಗಲೇಬಾರ್ದು. ಆ ರೀತಿ ನೀವು ಕ್ಲೀನಾಗಿ ಅರ್ಶಿನ ಕುಂಕುಮ ಎಲ್ಲ ಹಾಕಿ ಹೂವೆಲ್ಲ ಹಾಕಿ ಆ ರಂಗೋಲೆ ಎಲ್ಲ ಹಾಕಿ ಕ್ಲೀನಾಗಿ ಇಟ್ಕೊಳ್ಬೇಕು. ಅದ್ರ ಜೊತೆಗೆ ಮೇನಾಗಿ ನೀವು ತುಳಸಿ ಗಿಡನ ಒಣಗದೇ ಇರೋ ಥರ ನೀವು ನೋಡ್ಕೊಳ್ಬೇಕು. ಒಂದು ಅಬ್ಸರ್ವ್ ಮಾಡಿ, ತುಳಸಿ ಗಿಡ ಏನಾದರೂ ನಿಮ್ಮ ಮನೆಯಲ್ಲಿ ಒಣಗೋಗ್ತಿದೆ ಅಂತಂದರೆ ಒಂದು ನೆಗೆಟಿವಿಟಿ ಅನ್ನೋದು ನಿಮ್ಮ ಮನೆಗೆ ಎಂಟ್ರಿ ಕೊಟ್ಟಿದೆ ಅಂತಲೇ ನೀವು ಅರ್ಥ ಮಾಡ್ಕೊಳ್ಬೇಕು. ಆದಷ್ಟು ನೀರು ಹಾಕಿ ಬಿಸಿಲಿಗೆ ಬಿಸಿಲು ಬರೋ ಥರ ಮಾಡಿ ಗಿಡಕ್ಕೆ, ಸರಿನಾ? ಆದಷ್ಟು ನೀರು ಹಾಕಿ. ಹಾಗೆಯೇ ಮಂತ್ಲಿ ಡೇಟ್ ಹಾಕ್ತಿರಲ್ಲ, ಅವಾಗೆಲ್ಲ ತುಳಸಿ ಗಿಡನೆಲ್ಲ ಮುಟ್ಟಕ್ಕೆ ಹೋಗ್ಬೇಡಿ. ಅವಾಗ ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ ಆ ಟೈಮಲ್ಲಿ ನೀವು ಏನಾದರೂ ತುಳಸಿ ಗಿಡನ ಮುಟ್ಟಿಬಿಟ್ರೆ ತುಳಸಿ ಗಿಡ ಅನ್ನೋದು ಒಣಗೋಗ್ಬಿಡುತ್ತೆ, ಸರಿನಾ? ಸೊ ಹಾಗಾಗಿ ನಮ್ಮ ಮನೇನ ಕಾಯೋದು ಕೂಡ ತುಳಸಿ ಗಿಡನೇ. ತುಳಸಿ ಮಾತೆ ನಮ್ಮ ಮನೇನ, ನಮ್ಮ ಮನೆ ರಕ್ಷಣೆಗೋಸ್ಕರನೇ ನಮ್ಮ ಹೊಸ್ಲ ಹತ್ರನೇ ನೀವು ಇಟ್ಟಿರ್ತೀರ ಅಲ್ವಾ ತುಳಸಿ ಗಿಡನ, ನಮ್ಮ ಮನೆ ರಕ್ಷಣೆಗೋಸ್ಕರನೇ ತುಳಸಿ ಮಾತೆ ಕಾಯ್ತಾ ಇರ್ತಾರೆ. ಸೊ ಹಾಗಾಗಿ ಕ್ಲೀನಾಗಿ ಇಟ್ಕೊಳ್ಳಿ. ಈಗ ಟಾಪಿಕ್ ಬಗ್ಗೆ ಮಾತಾಡೋದಾದ್ರೆ ಗೈಸ್, ನೀವು ಸ್ನಾನ ಮಾಡುವ ನೀರಿಗೆ ನೀವು ಈ ಪದಾರ್ಥಗಳನ್ನ ಯೂಸ್ ಮಾಡಿಕೊಳ್ಳೇಬೇಕು, ಸರಿನಾ? ಮೊದಲಿಗೆ ಬಂದು ಕಲ್ಲುಪ್ಪು. ಕಲ್ಲುಪ್ಪು ಅನ್ನೋದು ತುಂಬಾ ಶ್ರೇಷ್ಠವಾದದ್ದು ಗೈಸ್ ಅಲ್ವಾ? ಕಲ್ಲುಪ್ಪುನ ನಾವು ಅಂದರೆ ಊಟಕ್ಕೆಲ್ಲ ಯೂಸ್ ಮಾಡ್ತೀವಿ, ಅಡುಗೆಗೆಲ್ಲ ಯೂಸ್ ಮಾಡ್ತೀವಿ. ಹಾಗೆಯೇ ಕೆಲವೊಂದು ದೋಷ ಪರಿಹಾರಗಳಿಗೂ ಕೂಡ ನಾವು ಕಲ್ಲುಪ್ಪನ್ನ ಯೂಸ್ ಮಾಡ್ತೀವಿ. ಕಲ್ಲುಪ್ಪಿಗೆ ತುಂಬಾ ಪ್ರಾಮುಖ್ಯತೆ ಪ್ರಾಮುಖ್ಯತೆ ಇದೆ. ಯಾಕಂದರೆ ಮಾತೆ ಮಹಾಲಕ್ಷ್ಮಿಗೆ ಕಲ್ಲುಪ್ಪು ಅನ್ನೋದು ತುಂಬಾ ಪ್ರಿಯವಾದದ್ದು. ಯಾಕಂದರೆ ಮಾತೆ ಮಹಾಲಕ್ಷ್ಮಿನೇ ಕೂಡ ಸಮುದ್ರದಲ್ಲೇ ಉದ್ಭವವಾಗಿರೋದು, ಹಾಗೆಯೇ ಕಲ್ಲುಪ್ಪು ಕೂಡ ಸಮುದ್ರದಲ್ಲೇ ಉದ್ಭವವಾಗಿರೋದ್ರಿಂದ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು ಅಂತಲೇ ಹೇಳ್ಬೋದು. ಹಾಗಾಗಿ ಕಲ್ಲುಪ್ಪನ್ನ ಸ್ವಲ್ಪ ಇಷ್ಟೇ ಇಷ್ಟು ನೀವು ಕಲ್ಲುಪ್ಪನ್ನ ತಗೊಂಡು ನೀವು ಸ್ನಾನ ಮಾಡುವ ನೀರಿಗೆ ಹಾಕ್ಬಿಟ್ಟು ನೀವು ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವ ಶನಿ ದೋಷ ಆಗಿರಬಹುದು, ಗ್ರಹಗಳ ದೋಷ, ಗ್ರಹಗತಿಗಳ ದೋಷ ಆಗಿರಬಹುದು, ಯಾವುದೇ ಒಂದು ದೋಷ ಇದ್ರೂ ಕೂಡ ಅದು ನಿಜವಾಗ್ಲೂ ಕ್ಲಿಯರ್ ಆಗೇ ಆಗುತ್ತೆ, ಸರಿನಾ? ಅಷ್ಟು ನಮ್ಮ ಏನಂತಂದರೆ ಗಾಯ್ಸ್, ಉಪ್ಪಿಗೆ ಅಷ್ಟು ಶಕ್ತಿ ಇದೆ ಅಂತಲೇ ಹೇಳ್ಬೋದು, ಸರಿನಾ? ತುಂಬಾ ಶಕ್ತಿ ಹಾಗೆ ತುಂಬಾ ಶ್ರೇಷ್ಠವಾದ ಉಪ್ಪು ಅಂತಲೇ ಹೇಳ್ಬೋದು. ಅಷ್ಟು ಪ್ರಾಮುಖ್ಯತೆನ ಕೊಡ್ತೀವಿ ನಾವು ಅಲ್ವಾ. ಸೊ ಹಾಗಾಗಿ ಅದನ್ನು ನೀವು ಸ್ವಲ್ಪ ಬೆರೆಸ್ಕೊಳ್ಳಿ, ಸ್ನಾನ ಮಾಡೋ ನೀರಿಗೆ ಬೆರೆಸ್ಕೊಂಡು ಸ್ನಾನ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಎರಡನೇ ಪದಾರ್ಥ ಬಂದು ಗಾಯ್ಸ್ ಅರಿಶಿಣ, ಸರಿನಾ? ಅರಿಶಿಣ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದುದು ಅದು ಕೂಡ ಅರಿಶಿಣ. ಯಾವುದೇ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾವುದೇ ಒಂದು ಒಳ್ಳೆ ಕಾರ್ಯಗಳು, ಶುಭ ಕಾರ್ಯಗಳನ್ನ ಮಾಡಬೇಕು ಅಂತಂದರೆ ನಾವು ಅರಿಶಿಣನ ಯೂಸ್ ಮಾಡ್ತೀವಿ ಅಲ್ವಾ. ಯಾಕಂದರೆ ಅರಿಶಿಣಕ್ಕೆ ಅಷ್ಟು ಪ್ರಾಮುಖ್ಯತೆ ಪ್ರಾಮುಖ್ಯತೆ ಇದೆ ಅಲ್ವಾ. ಸೊ ಹಾಗಾಗಿ ಏನು ಮಾಡಬೇಕು ಅಂತಂದರೆ ಆದಷ್ಟು ನೀವು ಅಡುಗೆಗೂ ಕೂಡ ಎಲ್ಲ ಸಾಂಬಾರಿಗೆ ಅಡುಗೆಗೂ ಕೂಡ ನೀವು ಸ್ವಲ್ಪ ಸ್ವಲ್ಪ ಅರಿಶಿಣನ ಯೂಸ್ ಮಾಡ್ಕೊಳ್ಳೋದ್ರಿಂದ ನೀವು ಹೆಲ್ತಿಯಾಗಿ ಕೂಡ ಇರ್ತೀರಾ, ಸರಿನಾ? ಸೊ ಹಾಗಾಗಿ ಸ್ವಲ್ಪ ಸಾಂಬಾರಿಗೂ ಕೂಡ ನೀವು ಯೂಸ್ ಮಾಡ್ಕೊಳ್ಳಿ, ಅಡುಗೆಗೆ ಯೂಸ್ ಮಾಡ್ಕೊಳ್ಳಿ. ಹಾಗೆಯೇ ಒಂದು ಸ್ವಲ್ಪ ಇಷ್ಟು ಅರಿಶಿಣ ನೀವು ಸ್ನಾನ ಮಾಡುವ ನೀರಿಗೆ ಹಾಕೊಂಡು ನೀವು ಸ್ನಾನ ಮಾಡೋದ್ರಿಂದ ನಿಮ್ಮಲ್ಲಿರುವ ಹಣದ ಸಮಸ್ಯೆ ಅನ್ನೋದು ಕ್ಲಿಯರ್ ಆಗುತ್ತೆ ಗಾಯ್ಸ್, ಸರಿನಾ? ಬೇಕಾದರೆ ನಾನೀಗ ಹೇಳುವಂಥ ಪದಾರ್ಥಗಳನ್ನ ನೀವು ಹಾಕೊಂಡು ನೀವು ಸ್ನಾನ ಮಾಡಿ, ಆಮೇಲೆ ನೀವೇ ಹೇಳ್ತೀರಾ ನಿಮ್ಮ ಮನೆಯಲ್ಲಿ ಆಗುವಂಥ ಬದಲಾವಣೆಗಳನ್ನ ನೀವೇ ಹೇಳಿ ನೀವೇ ಕಮೆಂಟ್ನ ಮಾಡ್ತೀರಾ ಬೇಕಾದರೆ, ಸರಿನಾ? ನಾನು ಯಾಕಂದರೆ ನಾನು ಇದನ್ನು ತುಂಬ ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೀನಿ. ನನಗೆಲ್ಲದರಲ್ಲೂ ಕೂಡ ಅಂದರೆ ಈ ರೀತಿ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗಿದೆ ಗಾಯ್ಸ್, ಅದಕ್ಕೋಸ್ಕರ ಹೇಳ್ತಾ ಇರೋದು. ಇನ್ನು ಮೂರನೇ ಪದಾರ್ಥ ಬಂದು ಬೇವಿನ ಸೊಪ್ಪು, ಸರಿನಾ? ಬೇವಿನ ಸೊಪ್ಪನ್ನ ನೀವು ಹಾಕೊಂಡು ಸ್ನಾನ ಮಾಡೋದ್ರಿಂದ ಏನಾಗುತ್ತೆ ಅಂತ ಅಂದರೆ ನಿಮ್ಮಲ್ಲಿರುವ ಇನ್ನೊಂದು ಹೇಳ್ತೀನಿ ಗಾಯ್ಸ್, ಈ ರೀತಿ ನಾವು ಸ್ನಾನನ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹ ಮಾತ್ರ ಶುಚಿಯಾಗದಲ್ದೇ ನಮ್ಮಲ್ಲಿರುವ ಬ್ಯಾಕ್ಟೀರಿಯಾಗಳು ಕೂಡ ಹೋಗುತ್ತೆ, ಹಾಗೆಯೇ ನಮ್ಮ ಮನಸ್ಸು ಕೂಡ ಶುಚಿಯಾಗುತ್ತೆ, ಸರಿನಾ? ಸೊ ಹಾಗಾಗಿ ಬೇವಿನ ಸೊಪ್ಪು ಬಂದು ಆಯುರ್ವೇದ ಅಲ್ವಾ. ಬೇವಿನ ಮರದಲ್ಲಿ ಮ ದುರ್ಗಾ ಮಾತೆ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಬೇವಿನ ಸೊಪ್ಪನ್ನು ಸ್ವಲ್ಪ ತಂದ್ಬಿಟ್ಟು ನೀವು ಅದನ್ನು ಪುಡಿ ಪುಡಿ ಮಾಡಿ ನೀರಿಗೆ ಹಾಕೊಂಡು ನೀವು ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವ ಸಕಲ ಸಂಕಷ್ಟಗಳು, ಸಕಲ ಕಷ್ಟಗಳು ಕೂಡ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಬೇವಿನ ಸೊಪ್ಪನ್ನ ನೀವು ತಗೊಬಂದು ಹಾಕೊಳ್ಳಿ. ಇದ್ರ ಜೊತೆಗೆ ಗಾಯ್ಸ್ ಸ್ವಲ್ಪ ಕಪ್ಪು ಎಳ್ಳು ಬರುತ್ತೆ ಆಯಿತಾ. ಇನ್ನು ನೆಕ್ಸ್ಟು ಹೇಳೋದಾದರೆ ಕಪ್ಪು ಎಳ್ಳು, ಕಪ್ಪೆಳ್ಳು ಬರುತ್ತಲ್ಲ, ಅದನ್ನು ಕೂಡ ಸ್ವಲ್ಪ ಕಪ್ಪೆಳ್ಳನ್ನು ನೀವು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಶನಿ ದೋಷ ಶನಿ ದೋಷ ಏನಾದರೂ ಇದ್ದರೆ ನಿಮಗೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಅದು ಕ್ಲಿಯರ್ ಆಗುತ್ತೆ, ಸರಿನಾ? ಶನಿ ಏನಾದರೂ ನಿಮ್ಮ ಬೆನ್ನೆ ಏರ್ಬಿಟ್ರಂತೂ ನೀವು ತುಂಬಾ ಜೀವನದಲ್ಲಿ ಕಷ್ಟಪಡ್ತೀರಾ, ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಅದು ಆಗೋದಿಲ್ಲ, ಒಂದು ಹಣದ ಸಮಸ್ಯೆನೂ ಕೂಡ ಎದುರಿಸ್ತಾ ಇರ್ತೀರಾ. ಹಾಗೆಯೇ <clears throat> next ಏನಾಗುತ್ತೆ ಅಂತಂದರೆ <coughs> ಸಾರಿ ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ ಗೈಸ್, ಯಾವುದೇ ಒಂದು ಕಷ್ಟಗಳು ಅಂದರೆ ಆರೋಗ್ಯದ ಸಮಸ್ಯೆ ಆಗಿರಬಹುದು, ಯಾವುದೇ ಒಂದು ಕಷ್ಟಗಳನ್ನ ಕೂಡ ನೀವು ಅನುಭವಿಸ್ತಾ ಇರ್ತೀರಾ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಸ್ವಲ್ಪ ಕಪ್ಪು ಎಳ್ಳನ್ನ ನೀವು ಹಾಕೊಂಡು ನೀವು ಸ್ನಾನ ಮಾಡೋದ್ರಿಂದ ನಿಜವಾಗ್ಲೂ ಈ ರೀತಿ ತುಂಬಾ ಒಳ್ಳೆಯದಾಗತ್ತೆ, ಓಕೆನಾ? ಓಕೆ ಗೈಸ್, ನೋಡಿದ್ರಲ್ಲ, ಈ ನಾಲ್ಕು ಪದಾರ್ಥ ಪದಾರ್ಥದಲ್ಲಿ ನಿಮ್ಗೆ ಯಾವ ಪದಾರ್ಥ ಬೇಕಾದರೂ ನೀವು ಯೂಸ್ ಮಾಡ್ಬೋದು, ಸರಿನಾ? ಈ ನಾಲ್ಕು ಪದಾರ್ಥದಲ್ಲಿ ನೀವು ಯಾವುದಾದ್ರೂ ಯೂಸ್ ಮಾಡಿಕೊಂಡು ಈ ರೀತಿ ಒಂದು ರೆಮಿಡಿನ ಮಾಡ್ಕೊಳ್ಳಿ, ನಿಜವಾಗ್ಲೂ ತುಂಬಾ ಒಳ್ಳೇದಾಗುತ್ತೆ. ನಾಳಿದ್ದು ಹುಣ್ಣಿಮೆ ಇದೆ ಅಲ್ವಾ, ಸೊ ಹಾಗಾಗಿ ಹುಣ್ಣಿಮೆ ದಿನ ಈ ರೀತಿ ಒಂದು ಸ್ನಾನ ಮಾಡುವ ನೀರಿಗೆ ಈ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಸ್ನಾನ ಮಾಡ್ಕೊಳ್ಳಿ, ನಿಜವಾಗ್ಲೂ ಒಳ್ಳೇದಾಗುತ್ತೆ. ಹಾಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಗಾಯ್ಸ್.
ಕೆಲವೊಬ್ರು ಮನೇಲಿ ಏನು ಮಾಡ್ತಾರೆ ಅಂತ ಅಂದರೆ, ಸಾರಿ ಸ್ವಲ್ಪ ಲೈಟಾಗಿ ಏನೋ ಗೊತ್ತಿಲ್ಲ ಕೆಮ್ಮು ಬರ್ತಿದೆ. ಕೆಲವೊಬ್ಬರು ಮನೇಲಿ ಏನು ಮಾಡ್ತಾರೆ ಅಂತಂದರೆ ಗೈಸ್, ಈಗ ಬಕೆಟಲ್ಲಿ ನೀರು ನೀರು ನೀರನ್ನ ಬಿಟ್ಬಿಟ್ಟು ಸ್ನಾನ ಮಾಡ್ಕೊಂಡು ಬರ್ತಾರೆ. ಬಕೆಟಲ್ಲಿ ಇನ್ನೊಂದು ಸ್ವಲ್ಪ ಅರ್ಧ ನೀರು ಹಾಗೆ ಇರುತ್ತೆ ಅಂತ ಅಂದ್ಕೊಳ್ಳಿ, ಸರಿನಾ? ಆ ನೀರಿಗೆ ನೆಕ್ಸ್ಟ್ ಸ್ನಾನಕ್ಕೆ ಹೋಗ್ತಾರಲ್ಲ ನಿಮ್ಮ ಮನೆಯವರು, ನಿಮ್ಮ ಮನೆ ಸದಸ್ಯರು ಯಾರಾದರೂ ಸ್ನಾನಕ್ಕೆ ಹೋಗ್ತಾರಲ್ವಾ, ಅವಾಗ ಅದೇ ನೀರಿಗೆ ಮತ್ತೆ ನೀರನ್ನ ಬಿಟ್ಕೊಂಡು ಸ್ನಾನ ಮಾಡಿಕೊಂಡು ಬರ್ತೀರಾ. ಆ ತಪ್ಪನ್ನ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಒಂದ್ಸಲ ಯಾರಾದರೂ ಬಕೆಟಿಗೆ ನೀರು ಬಿಟ್ಕೊಂಡು ಆ ಅರ್ಧ ಏನಾದರೂ ಉಳಿಸ್ಬಿಟ್ಟು ಬಂದು ನೀವು ಮತ್ತೆ ಆ ಅರ್ಧನ ಸ್ನಾನ ಮಾಡ್ಕೊಳ್ಳೋದ್ರಿಂದ ಅದು ಕೆಡಕಾಗುತ್ತೆ, ಸರಿನಾ? ಆ ನೀರನ್ನು ನೀವು ಪೂರ್ತಿ ಚೆಲ್ಬಿಟ್ಟು ಹೊಸ ನೀರನ್ನು ಬಿಟ್ಕೊಂಡು ನೀವು ಸ್ನಾನನ ಮಾಡ್ಕೊಳ್ಬೇಕಾಗತ್ತೆ. ಇದರಿಂದ ಕೂಡ ದೋಷ ಅನ್ನೋದು ಬರುತ್ತೆ ಗಾಯ್ಸ್, ಓಕೆನಾ? ಸೊ ಹಾಗಾಗಿ ನನಗೆ ಗೊತ್ತಿರೋದು ಏನು ಏನು ಗೊತ್ತು ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಈ ರೀತಿ ನೀವೇನು ಮಾಡಬೇಕು ಅಂತಂದರೆ, ನೀರನ್ನು ಅಂದರೆ ಒಬ್ಬರು ಸ್ನಾನ ಮಾಡಿ ಬಂದಮೇಲೆ ಬಕೆಟಲ್ಲಿ ಮತ್ತೆ ನೀರಿದ್ರೆ ಅದನ್ನು ಯೂಸ್ ಮಾಡಬೇಡಿ, ಕೆಳಗಡೆ ಚೆಲ್ಬಿಟ್ಟು ನೀವು ಬೇರೆ ನೀರನ್ನು, ಸ್ವಚ್ಛವಾಗಿರುವ ನೀರನ್ನು ನೀವು ಯೂಸ್ ಮಾಡ್ಕೊಳ್ಬೇಕು, ಸರಿನಾ? ನೋಡಿದ್ರಲ್ಲ ಗಾಯ್ಸ್, ಇಷ್ಟು ನನಗೇನು ಗೊತ್ತು ಅದನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ನನ್ನ ಚಾನಲಲ್ಲಿ ಬಂದು ನಾನು ಸುಮ್ಮ ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ನಾನು ಮಾಡೋದಿಲ್ಲ ಗಾಯ್ಸ್, ನಿಮಗೆ ಹೇಳೋದಿಲ್ಲ, ಸರಿನಾ? ನಾನು ಒಂದ್ಸಲ ಅದ್ರ ಬಗ್ಗೆ ತಿಳ್ಕೊಂಡು ಒಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡಿ ಎಕ್ಸ್ಪೀರಿಯನ್ಸ್ನ ತೊಗೊಂಡು ಓಕೆ ನನಗೆ ಸಕ್ಸಸ್ಫುಲ್ ಆಯ್ತಪ್ಪ, ನನಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ತು ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು. ಯಾಕಪ್ಪ ಅಂತಂದರೆ ನೀವು ಇದನ್ನು ಮಾಡ್ತೀರಾ ಅಂತ ಅಂದ್ಕೊಳ್ಳಿ, ನಾನು ಹೇಳಿ ಹೇಳಿರುವಂಥ ತಂತ್ರಗಳನ್ನ ಪ್ರಯೋಗಗಳನ್ನ ಮಾಡ್ತೀರಾ, ನಿಮಗೆ ವರ್ಕ್ ಆಗಲಿಲ್ಲ, ಅವಾಗ ನೀವು ಇವ್ರು ಏನೇನೋ ಹೇಳ್ತಾರಪ್ಪ ಇವೆಲ್ಲ ನಂಬಕ್ಕಾಗುತ್ತಾ, ಈ ರೀತಿ ನೀವು ಥಿಂಕ್ ಮಾಡ್ತೀರಾ, ಸರಿನಾ? ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ ಒಂದ್ಸಲ ಅದ್ರ ಬಗ್ಗೆ ತಿಳ್ಕೊಂಡು ಎಕ್ಸ್ಪೆರಿಮೆಂಟ್ ಮಾಡಿ ಎಕ್ಸ್ಪೀರಿಯನ್ಸ್ನ ತೊಗೊಂಡು ನಾನು ನಿಮಗೆ ಶೇರ್ ಮಾಡುವಂಥದ್ದು, ಸರಿನಾ? ಇನ್ನೊಂದು ಮೇನಾಗಿ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ಗಾಯ್ಸ್, ಯಾವುದೇ ಒಂದು ನೀವು ತಂತ್ರನ ಪ್ರಯೋಗನ ಮಾಡಬೇಕಾದ್ರೆ ಭಕ್ತಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಸರಿನಾ? ಭಕ್ತಿ ಆಗಿರಬಹುದು, ಶ್ರದ್ಧೆ ಆಗಿರಬಹುದು, ಹಾಗೆಯೇ ಒಂದು ನಂಬಿಕೆ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ನಂಬಿಕೆ ಇಟ್ಟು ಮಾಡ್ಕೊಳ್ಳಿ, ನಿಜವಾಗ್ಲೂ ಎಲ್ಲದರಲ್ಲೂ ಕೂಡ ನೀವು ಸಕ್ಸಸ್ಫುಲ್ನ ಇರಮ್ಮ ಎಲ್ಲದರಲ್ಲೂ ಕೂಡ ನೀವು ಸಕ್ಸಸ್ಫುಲ್ನ ಕಾಣ್ತೀರಾ, ಆಯಿತಾ? ಒಂದು ನಂಬಿಕೆ ಅನ್ನೋದು ತುಂಬಾ ಮೇನ್ ಆಗಿರಿ ಮೇನಾಗಿ ಮುಖ್ಯ ಆಗಿರುತ್ತೆ, ಸರಿನಾ? ಓ ಇವ್ರೇನೋ ಹೇಳ್ತಾವ್ರಪ್ಪ, ನಾವು ಇದನ್ನು ಮಾಡಿದ ತಕ್ಷಣ ಆಗ್ಬಿಡುತ್ತಾ, ಈ ರೀತಿ ಒಂದು ಮನಸ್ಥಿತಿನ ಇರುಮಾ ಒಂದೈದು ನಿಮಿಷ ಒಂದು ಮನಸ್ಥಿತಿನ ಒಂದು ಈ ರೀತಿ ಒಂದು ಮನಸ್ಥಿತಿನ ಮನೋಭಾವನೆನ ಇಟ್ಕೊಂಡು ಮಾಡ್ಕೊಂಡ್ರೆ ಗಾಯ್ಸ್, ನೀವು ಮಾಡಿದ್ರೆ ಈ ಪ್ರಯೋಗಗಳನ್ನ ಯಾವುದೇ ಕಾರಣಕ್ಕೂ ಅದು ವರ್ಕೌಟ್ ಆಗಲ್ಲ, ಒಳ್ಳೇದಾಗಲ್ಲ, ಸರಿನಾ?
ಓಕೆ.
ಹಾಂ, ಅದಕ್ಕೋಸ್ಕರ ಹೇಳ್ತಾ ಇರೋದು, ಒಂದು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ನೀವು ಮಾಡ್ಕೊಳ್ಳಿ, ನಿಜವಾಗ್ಲೂ ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗೇ ಆಗುತ್ತೆ, ಓಕೆನಾ? ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಕೂಡ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ನಿಮ್ಮ ಲೈಕ್ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅಂತಂದರೆ ಲೈಕ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಹಾಗೆಯೇ ಹೊಸದಾಗಿ ನನ್ನ ಚಾನಲ್ ಯಾರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ ಗಾಯ್ಸ್, ಹಾಗಾದರೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮಾತೆ ಮಹಾಲಕ್ಷ್ಮಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.